Hi, welcome back to my channel. ಬ್ಯಾಂಕಿಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಫ್ಲೋರ್ನಾಗಿತ್ತು, ಹಾಗೆ ಸಿಡಿ ಹತ್ಕೊಂಡು ಹೋದೆ. ಬರ್ಲತ್ತದ ಬ್ಯಾಂಕ್ ಅಂತ ಹೇಳಿ ನೋಡ್ಲತ್ತ, ಮತ್ತು ಬ್ಯಾಂಕ್ನು ಬಂತು. ಆಯ್ತಪ್ಪ, ಡೋರ್ ತೆಗೆದು ಒಳಗೆ ಹೋದೆ. ಇಷ್ಟು ಜನ ಇದ್ದಿರು. ಅಲ್ಲಿ ಬೇರೆ ಟೋಕನ್ ತೊಗೋಬೇಕಾಗಿತ್ತು. ಮತ್ತು ಟೋಕನ್ ಬಲ್ ಒ ಟಿ ಪಿ ಹಾಕಿ, ಕೌಂಟ್ರ್ ನಂಬರ್, ಅದು ಕೌಂಟರ್ ನಂಬರ್ ತೊಗೊಂಡು ಹೊರಗೆ ದುಡ್ಡೆಲ್ಲ ಕಟ್ಟದ. ಕಟ್ಟಾದ್ಮೇಲೆ ವೇಟ್ ಮಾಡತ್ತಿದ್ದ. ಅಲ್ಲೊಬ್ಬ ಅಣ್ಣ ಇಂಗ್ಲೀಷ್ ಮಾತಾಡೋದು ನೋಡಿ ಅವನಿಗೆ ನೋಡ್ಕೋತ ಶಾಕಾಗಿ ಕುಂತಿದ್ದ. ಭಾರಿ ಮಾತಾಡತ್ತೀನಿ, ಎದುರಿನಕ್ಕಿಗೆ ಶಾಕ್ ಮಾಡಿಟ್ಟನು. ಈ ಮೇಡಮಿಗೆ ನೋಡ್ಕೆಸ ನನಗೆ ಭಾಳ ಖುಷಿ ಆಯಿತು. ಇವರಲ್ಲಿ ಎಂಟ್ರಿ ಮಾಡ್ಲಕ್ಕೆ ಕುಂತಿರೋ. ಮತ್ತು ಅದು ಎಂಟ್ರಿ ಮಾಡಿಸ್ಕೊಂಡು ಹೊರಗೆ ಬಂದ. ಆಯ್ತು, ಎಲ್ಲದ ನನ್ನ ಸ್ಕೂಟಿ ಅಂತ ನೋಡ್ಕೋತ ಹೊಂಟಿದ್ದ. ಅಲ್ಲಿ ನನ್ನ ಸ್ಕೂಟಿ ಅನಾಹುತವಾಗಿ ಬಿಸ್ಲಾಗ ನಿಂತಿತ್ತು. ಪಾಪ ಅನ್ನಿಸ್ತು ನನ್ನ ಸ್ಕೂಟಿಗೆ ನೋಡ್ಕೆಸನ. ನಡಿ ತೊಗೊಂಡು ಹೋಗಮ್ಮ ಇಲ್ಲಿಂದ, ಸಾಕು ಬಹಳ ತನ ಆಯ್ತು ಅಂತ ಹೇಳ್ಕೆಸನ್ ಹಾಗೆ ಬಂದ. ಮತ್ತು ಡಿ ಮಾರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸಾರಿ, ಮತ್ತು ಡಿ ಮಾರ್ಟಿಗೆ ವಿಶಾಲ್ ಮಾರ್ಟ್ ಇಲ್ಲೇ ಸನಿದ ಅಂತ ವಿಶಾಲ್ ಮಾರ್ಟಿಗೆ ಹೋಗಿ ಅಲ್ಲಿ ಗಾಡಿ ಪಾರ್ಕಿಂಗಿಗೆ ಹಚ್ಚಿ ಅಲ್ಲಿ ಕೆಳಗೆ ನೋಡಿದ್ರೆ ಅಂಜಿಕೆ ಹೊಂಟಿತ್ತು. ಹಾಗೆ ಬಂದ ಮ್ಯಾಲ ಅಲ್ಲಿ ಸ್ವಲ್ಪ ಸುಮ್ಮನೆ ಅಲ್ಲೇ ಎದುರೇ ಹಚ್ಬೇಕಾಗಿತ್ತು. ಕೆಳಗೆ ಫುಲ್ ಪಾರ್ಕಿಂಗ್ ಏರಿಯಾದಾಗ ಹಚ್ಲಕ್ಕೆ ಹೋಗ್ಕೆಸನ ಅಂಜಿಕೆ ಬಂದಂಗಾಯ್ತು. ಬತ್ತು ನೋಡ್ರಿ ವಿಶಾಲ್ ಮಾರ್ಟ. ಆಯ್ತು, ಇನ್ನೇನು ಒಳಗೆ ಹೋಗಮ್ಮ ಅಂತ ಅನ್ನಟ್ರೆ ಅಲ್ಲಿ ಕೌಂಟ್ರ್ನಾಗ ಬ್ಯಾಗ್ ಬೇರೆ ಹಾಕೊಂಡಿದ್ದ, ಅದು ಹೊರಗೆ ಇಡ್ಸರು. ಬಟ್ಟೆ ನೋಡ್ದು ಏನೇನು ತೊಗೊಳ್ಳಿ ಏನಿಲ್ಲ ಅಂಥೇಳಿ ತಲೆಯಾಗೆಲ್ಲ ಹುಚ್ಚಿಡ್ದಂಗೆ ಆಲತ್ತಿತ್ತು. ಯಾವತ್ತೂ ಅದ್ರಾಗ ಬೇರೆ ಒಬ್ಬಾಕೆ ಹೋಗಿದ್ದ, ಆಲ್ರೆಡಿ ಶಾಪಿಂಗ್ನು ಮಾಡಿದ್ದ, ಕೈಯಾಗ ಬೇರೆ ವಜ್ಜೆ ಆಗಿವು. ಇನ್ನು ಎಲ್ಲಿ ಹಿಡ್ಕೊಳ್ಳಿ ಎಲ್ಲ, ಇನ್ನು ಬರೋದೇ ಒಬ್ಬಾಕೆ ಬಂದೀನಿ, ವೀಡಿಯೋ ಹೆಂಗೆ ಮಾಡ್ಕೊಳ್ಳಿ ಅಂತ ಅದೇ ಅರ್ಧ ಟೆನ್ಷನ್ ಆಗಿ ಹೋಗಿತ್ತು. ಅರ್ಧಂಬರ್ಧ ಎಲ್ಲ ತೋರಿಸ್ದೆ ನಿಮ್ಗೆ ನೋಡಿ ಸುಮ್ಮ ಇರ್ಲಕ್ಕಂಥೇಳಿ. ಮತ್ತು ಹಾಗೆ ನನಗೆ ಯಾವ್ಯಾವ ಟಾಪ್ ಇಷ್ಟ ಆದವು ಅಂತೆಲ್ಲ ತೊಗೊಂಡು ಕೆಸನ್ ಬಂದ. ಅರ್ಧ ಶಾಪಿಂಗ್ ಮಾಡೋರ್ದಾಗೆ ಕೈ ಕಾಲಿಗೆಲ್ಲ ಸಾಕಾಗಿ ಹೋಗಿತ್ತು. ಥರ್ಡ್ ಫ್ಲೋರ್ ತನಕ ಏನಿತ್ತು, ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಎಲ್ಲ ಕೆಳಗೆ ಸಣ್ಣವ್ರದ್ದಿದ್ದು, ಮಿಡಲ್ನಾಗ ಹೆಣ್ಮಕ್ಳದ್ದಿದ್ದು, ಮತ್ತು ಪೂರ್ತಿ ಎಲ್ಲ ಕೆಳಗೂ ಹುಡುಗರ್ದೆಲ್ಲ ಇದ್ದಿವೇನೋ, ಮ್ಯಾಲೆ ಸಾಮಾನಿಗಳಿದ್ದವು. ಇವೆಲ್ಲ ತೊಗೊಂಡು ಅದು ಸಾಮಾನ್ಯರೇ ಭಾರಿ ಇದ್ದವು ಬಿಡು, ಒಂದಕ್ಕಿಂತ ಒಂದು, ಯಾವ್ದು ತೊಗೊಲಿ ಯಾವುದಿಲ್ಲ ಅಂಥೇಳಿ. ಬಟ್ಟೆ ಅಷ್ಟು ಬಟ್ಟೆಗಿಂತ ನನಗೆ ಸಾಮಾನಿನೇ ಭಾಳ ಇಷ್ಟ ಆಗ್ಯಾವಲ್ಲಿ. ಎಲ್ಲ ಕೈಯಾಗ ವಜ್ಜೆ ಆಗಿತ್ತು. ನಂಗೆ ಭಾಳ ಬೇಜಾರಾಗ್ಲತ್ತಿತ್ತು, ನಾ ಮಾಡೋ ಶಾಪಿಂಗ್ ಇವ್ರಿಗೆ ತೋರ್ಸೋಕ್ಕಾಗ್ತಿಲ್ಲಲ್ಲ. ಅಲ್ಲಿ ಚಾಕುನೂ ತೊಗೊಂಡೆ, ಮತ್ತು ಮತ್ತೇನಂತಾರೆ ಉಳ್ಳಾಗಡ್ಡಿ ಟೊಮೊಟೊ ಅದು ಕಟ್ ಮಾಡೋ ಆ ಮಣಿ ತೊಗೊಂಡಿದ್ದೆ, ಬಟ್ಟೆಗಳು ತೊಗೊಂಡಿದ್ದೆ, ಎಲ್ಲ ವಜ್ಜೆ ಆಗಿ ಇರ್ಲ್ಯಾಕ ನಡಿ ಅಂಥೇಳಿ ಬಿಲ್ ಕೌಂಟ್ರ್ನಾಗ ಹೋಗಿ ಬಿಲ್ ಮಾಡಿಸ್ಕೊಂಡು ಕೆಸನ್ ಮನೆಗೆ ಬಂದ. ಕೈಯಾಗ್ರೆ ವಜ್ಜೆ ಆಗಿ. ಮಾರ್ಟಿಂದು ಎಷ್ಟೊಂದು ಶಾಪಿಂಗ್ ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ. ಯಾಕಂದ್ರೆ ಅಲ್ಲಿ ನಾವು ನಾನು ಒಬ್ಬಳೇ ಹೋಗಿದ್ದೆ, ತೋರ್ಸೋಕ್ಕಾಗಲಿಲ್ಲ. ಫೋನ್ ಕೈಯಲ್ಲಿ ಇದೆಲ್ಲ ಇಷ್ಟೆಲ್ಲ ಹಿಡ್ಕೊಂಡು ಬರುತ್ತೆ. ಈಗ ತೋರಿಸ್ತೀನಿ ನೋಡಿ. ಹೋಮ್ ಪ್ಯೂರ್ ಅಗರಬತ್ತಿ ಹಂಡ್ರೆಡ್ ಸ್ಟಿಕ್ಸ್ ಅವ.
ಇದು ಏಯ್ಟಿ ನೈನ್ ರುಪೀಸಿಗೆ ಕೊಟ್ಟು ತೊಗೊಂಡಿದ್ದು. ರೋಸು ರೋಸ್ ಸ್ಮೆಲ್ಲಿಂದದ, ಚಂದದ ಅಂತ ಅಂದ್ಕೊಂಡೀನಿ. Buy one get one free, ಒಂದು ತೊಗೊಂಡ್ರು ಒನ್ ಫ್ರೀ ಅಂತಿತ್ತು. ಇದಕ್ಕೆ ಅಟ್ಯಾಚ್ ಮಾಡಿಟ್ಟಾರ ಅವ್ರು. Eighty nine rupees. ಇದು ವೆಗ್ ಹಕ್ಕ ನೂಡಲ್ಸ್, ನಂಗೆ ಫಸ್ಟ್ ಕ್ರಾಪ್ ಅಂಥೇಳಿ ವೆಗ್ ಹಕ್ಕ ನೂಡಲ್ಸು ಫಸ್ಟ್ ಕ್ರಾಪ. ನೋಡೋಣ, ಟ್ರೈ ಮಾಡೋಣ. ನಾವೇನು ಮಾಡಿಲ್ಲ ಇದು, ನಾವು ಬರೇ ಮ್ಯಾಗಿ ಮ್ಯಾಗಿ ಅಂತ. ಇದು ಒಂಥರ ಇರಲಿ ಅಂತ ಇದೊಂದು ಹೊಸದು ತೊಗೊಂಡೆ. ಇದು ಇದು ಪ್ರೈಸ್ ಎಲ್ಲದಪ್ಪ? ಇದ್ರದ್ದು ಪ್ರೈಸ್ ಹಾಕಿಲ್ಲ ಅವ್ರು ಇದ್ರ ಮೇಲೆ. ಡೈರೆಕ್ಟಾಗಿ ತೊಗೊಂಡೇವೆ ನಾವು. ಇದು ವಿಮ್ ಭಾಂಡೆ ತಿಕ್ಕಕ್ಕೆ. ಇದು ನಮಗೆ ಜಾಸ್ತಿ ಯೂಸ್ ಆಗ್ತದೆ ಮನ್ಯಾಗ ಕುಂತು ಭಾಂಡೆ ತಿಕ್ಕೋಕೆ. ಇದು ಫಿಫ್ಟಿ ಫೈವ್. ಇವು ಕರ್ಪೂರ ಒನ್ ಫೋರ್ಟಿ ನೈನ್. ಹೋಮ್ ಪ್ಯೂರೇ ಎಲ್ಲ ಕರ್ಪ್ಯೂರ್ ಅಂತ ಬರ್ತದೆ. ಇದೂ ಅದೇ ಡಿಶ್ ವಾಶ್ ಜೆಲ್ ಜಾಸ್ತಿ ಹೋಗ್ತವೆ, ಸುಮ್ಮ ತೊಳೆದು ತೊಳೆದು ಸಿಂಕ್ ಒಳಗೆ. ಹಾಗಾಗಿ ಇದು ಒನ್ ಫೋರ್ಟಿದು. ಹೋಮ್ ನೀವು ನ್ಯೂಸಾ ನಿನ್ಜಾ ನಿನ್ಜಾ ಅಂತ. ಇದು ಜಾಸ್ಮಿನ್ ಏರ್ ಫ್ರೆಷರ್, ಇದು ಏಯ್ಟಿ ನೈನ್ ರುಪೀಸಿಂದ. ಪ್ಯಾರಾಶೂಟ್ ಕೊಕೊನಟ್ ಆಯಿಲ್, ಇದು ಎಷ್ಟು? ಹ್ಞೂ ಒನ್ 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 ಮಾರ್ಟಿಂದು ಎಷ್ಟೊಂದು ಶಾಪಿಂಗ್ ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ. ಯಾಕಂದ್ರೆ ಅಲ್ಲಿ ನಾವು ನಾನು ಒಬ್ಬಳೇ ಹೋಗಿದ್ದೆ, ತೋರ್ಸೋಕ್ಕಾಗಲಿಲ್ಲ. ಫೋನ್ ಕೈಯಲ್ಲಿ ಇದೆಲ್ಲ ಇಷ್ಟೆಲ್ಲ ಹಿಡ್ಕೊಂಡು ಬರತ್ತೆ. ಈಗ ತೋರಿಸ್ತೀನಿ ನೋಡಿ. ಹೋಮ್ ಪ್ಯೂರ್ ಅಗರಬತ್ತಿ ಹಂಡ್ರೆಡ್ ಸ್ಟಿಕ್ಸ್ ಅವ. ಇದು ಏಯ್ಟಿ ನೈನ್ ರುಪೀಸಿಗೆ ಕೊಟ್ಟು ತೊಗೊಂಡಿದ್ದು. ರೋಸು ರೋಸ್ ಸ್ಮೆಲ್ಲಿಂದದ, ಚಂದದ ಅಂತ ಅಂದ್ಕೊಂಡೀನಿ. Buy one get one free, ಒಂದು ತೊಗೊಂಡ್ರು ಒನ್ ಫ್ರೀ ಅಂತಿತ್ತು. ಇದಕ್ಕೆ ಅಟ್ಯಾಚ್ ಮಾಡಿಟ್ಟಾರ ಅವ್ರು. Eighty nine rupees. ಇದು ವೆಗ್ ಹಕ್ಕ ನೂಡಲ್ಸ್, ನಂಗೆ ಫಸ್ಟ್ ಕ್ರಾಪ್ ಅಂಥೇಳಿ ವೆಗ್ ಹಕ್ಕ ನೂಡಲ್ಸು ಫಸ್ಟ್ ಕ್ರಾಪ. ನೋಡೋಣ, ಟ್ರೈ ಮಾಡೋಣ. ನಾವೇನು ಮಾಡಿಲ್ಲ ಇದು, ನಾವು ಬರೇ ಮ್ಯಾಗಿ ಮ್ಯಾಗಿ ಅಂತ. ಇದು ಒಂಥರ ಇರಲಿ ಅಂತೇಳಿ ಇದೊಂದು ಹೊಸದು ತೊಗೊಂಡೆ. ಇದು ಇದು ಪ್ರೈಸ್ ಎಲ್ಲದಪ್ಪ?
ಇದ್ರದ್ದು ಪ್ರೈಸ್ ಹಾಕಿಲ್ಲ ಅವ್ರು ಇದ್ರ ಮೇಲೆ, ಡೈರೆಕ್ಟಾಗಿ ತೊಗೊಂಡೆ ನಾವು. ಇದು ವಿಮ ಭಾಂಡೆ ತಿಕ್ಕಕ್ಕೆ. ಇದು ನಮಗೆ ಜಾಸ್ತಿ ಯೂಸ್ ಆಗ್ತದೆ ಮನ್ಯಾಗ ಕುಂತು ಭಾಂಡೆ ತಿಕ್ಕೋಕೆ. ಇದು ಫಿಫ್ಟಿ ಫೈವ್. ಇವು ಕರ್ಪೂರ ಒನ್ ಫೋರ್ಟಿ ನೈನ್. ಹೋಮ್ ಪ್ಯೂರೇ ಎಲ್ಲ ಕರ್ಪ್ಯೂರ್ ಅಂತ ಬರ್ತದೆ. ಇದೂ ಅದೇ ಡಿಶ್ ವಾಶ್ ಜೆಲ್ ಜಾಸ್ತಿ ಹೋಗ್ತವೆ, ಸುಮ್ಮ ತೊಳೆದು ತೊಳೆದು ಸಿಂಕ್ ಒಳಗೆ, ಹಾಗಾಗಿ ಇದು ಒನ್ ಫೋರ್ಟಿದು. ಹೋಮ್ ನ್ಯೂ ನ್ಯೂಸಾ ನಿನ್ಜಾ ನಿನ್ಜಾ ಅಂತ. ಇದು ಜಾಸ್ಮಿನ್ ಏರ್ ಫ್ರೆಷರ್, ಇದು ಏಯ್ಟಿ ನೈನ್ ರುಪೀಸಿಂದ. ಪ್ಯಾರಾಶೂಟ್ ಕೊಕೊನಟ್ ಆಯಿಲ್ ಇದು ಎಷ್ಟು? ಹ್ಞೂ ಒನ್ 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 ಒನ್ನು. ಮಾರ್ಟಿಂದು ಎಷ್ಟೊಂದು ಶಾಪಿಂಗ್ ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ. ಯಾಕಂದ್ರೆ ಅಲ್ಲಿ ನಾವು ನಾನು ಒಬ್ಬಳೇ ಹೋಗಿದ್ದೆ, ತೋರ್ಸೋಕ್ಕಾಗಲಿಲ್ಲ. ಫೋನ್ ಕೈಯಲ್ಲಿ ಇದೆಲ್ಲ ಇಷ್ಟೆಲ್ಲ ಹಿಡ್ಕೊಂಡು ಬರತ್ತೆ. ಈಗ ತೋರಿಸ್ತೀನಿ ನೋಡಿ. ಹೋಮ್ ಪ್ಯೂರ್ ಅಗರಬತ್ತಿ ಹಂಡ್ರೆಡ್ ಸ್ಟಿಕ್ಸ್ ಅವ. ಇದು ಏಯ್ಟಿ ನೈನ್ ರುಪೀಸಿಗೆ ಕೊಟ್ಟು ತೊಗೊಂಡಿದ್ದು. ರೋಸು ರೋಸ್ ಸ್ಮೆಲ್ಲಿಂದದ, ಚಂದದ ಅಂತ ಅಂದ್ಕೊಂಡೀನಿ. Buy one get one free, one ತೊಗೊಂಡ್ರು ಒನ್ ಫ್ರೀ ಅಂತಿತ್ತು. ಇದಕ್ಕೆ ಅಟ್ಯಾಚ್ ಮಾಡಿಟ್ಟಾರ ಅವ್ರು. Eighty nine rupees. ಇದು ವೆಗ್ ಹಕ್ಕ ನೂಡಲ್ಸ್, ನಂಗೆ ಫಸ್ಟ್ ಕ್ರಾಪ್ ಅಂಥೇಳಿ ವೆಗ್ ಹಕ್ಕ ನೂಡಲ್ಸು ಫಸ್ಟ್ ಕ್ರಾಪ. ನೋಡೋಣ, ಟ್ರೈ ಮಾಡೋಣ. ನಾವೇನು ಮಾಡಿಲ್ಲ ಇದು, ನಾವು ಬರೇ ಮ್ಯಾಗಿ ಮ್ಯಾಗಿ ಅಂತ. ಇದು ಒಂಥರ ಇರಲಿ ಅಂತೇಳಿ ಇದೊಂದು ಹೊಸದು ತೊಗೊಂಡೆ. ಇದು ಇದು ಪ್ರೈಸ್ ಎಲ್ಲದಪ್ಪ? ಇದ್ರದ್ದು ಪ್ರೈಸ್ ಹಾಕಿಲ್ಲ ಅವ್ರು ಇದ್ರ ಮೇಲೆ, ಡೈರೆಕ್ಟಾಗಿ ತೊಗೊಂಡೆ ನಾವು. ಇದು ವಿಮ ಭಾಂಡೆ ತಿಕ್ಕಕ್ಕೆ. ಇದು ನಮಗೆ ಜಾಸ್ತಿ ಯೂಸ್ ಆಗ್ತದೆ ಮನ್ಯಾಗ ಕುಂತು ಭಾಂಡೆ ತಿಕ್ಕೋಕೆ. ಇದು ಫಿಫ್ಟಿ ಫೈವ್. ಇವು ಕರ್ಪೂರ ಒನ್ ಫೋರ್ಟಿ ನೈನ್. ಹೋಮ್ ಪ್ಯೂರೇ ಎಲ್ಲ ಕರ್ಪ್ಯೂರ್ ಅಂತ ಬರ್ತದೆ. ಇದೂ ಅದೇ ಡಿಶ್ ವಾಶ್ ಜೆಲ್ ಜಾಸ್ತಿ ಹೋಗ್ತವೆ, ಸುಮ್ಮ ತೊಳೆದು ತೊಳೆದು ಸಿಂಕ್ ಒಳಗೆ, ಹಾಗಾಗಿ ಇದು ಒನ್ ಫೋರ್ಟಿದು.
ಹೋಮ್ ನ್ಯೂ ನ್ಯೂಸಾ ನಿನ್ಜಾ ನಿನ್ಜಾ ಅಂತ. ಇದು ಜಾಸ್ಮಿನ್ ಏರ್ ಫ್ರೆಷರ್, ಇದು eighty nine rupees. Parachute coconut oil, ಇದು ಎಷ್ಟು? ಹ್ಞೂ, ಒನ್ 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 ಒನ್ನು.